ಈ ಮನೆಗೆ ಪ್ರಕೃತಿಯಿಂದ ಇಷ್ಟೊಂದು ಮರ ತೊಗೊಂಡಿದ್ದೀರಾ, ಪ್ರಕೃತಿಯಿಂದ ಇಷ್ಟೊಂದು ಪಡ್ಕೊಂಡಿದ್ದೀರಾ, ನೀವು ಪ್ರಕೃತಿಗೆ ವಾಪಸ್ ಕೊಡ್ಬೇಕು ತಾನೆ. ಆವಾಗ ನೋಡಿ ಈ ಮನೆ ತುಂಬ ಚೆನ್ನಾಗಿ ಬೆಳೀತದೆ ಅಂತ ಹೇಳ್ಬಿಟ್ಟೆ. ಆ ಅಮ್ಮನಿಗೆ ತುಂಬ ಕೋಪ ಬಂದ್ಬಿಡ್ತು. ಎಲ್ಲಿ ಯಾವಾಗ ನಮಗೆ ಸ್ವಾಭಿಮಾನ ಬರುತ್ತೋ ಆ ಸ್ವಾಭಿಮಾನ ನಮ್ಮನ್ನು ತಪ್ಪು ಮಾಡ್ಲಿಕ್ಕೆ ಬಿಡಲ್ಲ ರೀ. ಈ ಥರ ಒಬ್ಬೊಬ್ರಿಗೆ ಸ್ವಾಭಿಮಾನ ಬರಬೇಕು, ದೇಶಾಭಿಮಾನ ಬರಬೇಕು, ಆಮೇಲೆ ಭಾಷಾಭಿಮಾನ, ಧರ್ಮಾಭಿಮಾನ ಎಲ್ಲ.
ಇವತ್ತಿನ ಮಕ್ಕಳು ಯಾಕೆ ಕೆಲವು ವಿಷಯದಲ್ಲಿ ದಾರಿ ತಪ್ತಾ ಇದ್ದಾರೆ ಅಂತಂದರೆ ಅವರಿಗೆ ಮನೆಯಲ್ಲಿ ಅಜ್ಜ ಅಜ್ಜಿ ಇಲ್ಲ.
ರಾಜ್ಯೋತ್ಸವ ಅಂತ ಮಾಡ್ತೀರಾ, ಏನು ಬರೀ ಇಂಗ್ಲೀಷು ಆಂಗ್ಲ ಪದಗಳು ಮಾತಾಡ್ತೀರಲ್ಲ, ಏನಕ್ಕೆ ರಾಜ್ಯೋತ್ಸವ ಅಂತ ಹೇಳ್ತೀರಾ? ಪಾರ್ಟಿ ಇಟ್ಬಿಡಿ ಸಾಕು. ಫಾರಿನ್ನಿಂದ ಬಂದಿರೋರು ಒಳ್ಳೆ ಎಕ್ಸ್ಪೆನ್ಸಿವ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹಾಕ್ಬೇಕು ಅವ್ರ ಮಕ್ಕಳನ್ನ, ಗೌರ್ಮೆಂಟ್ ಸ್ಕೂಲ್ ಹಾಕ್ಬಾರ್ದು. ಜೇನುಹುಳುಗಳು ಎಷ್ಟು ಮುಖ್ಯ ಅಂತಂದರೆ ಅದು ಪರಿಸರ ಪಾಲಿನೇಷನ್ನು, ಅದು ಪರಾಗಸ್ಪರ್ಶ ಅದು ಮಾಡಿದಷ್ಟು ಯಾರಿಂದನೂ ಮಾಡೋಕ್ಕಾಗಲ್ಲ, ಇಲ್ಲ.
ಜೇನು ಇಲ್ಲದೆ ಇದ್ರೆ ನಾವಿಲ್ಲ.
ಆಮೇಲೆ ಏನು ಗೊತ್ತಾ, ಅದು ಈ ಏನೇ ಟೆಕ್ನಾಲಜಿ ಬರಲಿ, ಭೂಮಿ ತಾಯಿ ಮಹಾ ಟೆಕ್ನಾಲಜಿ. ನಾವು ಏನೇ ಟೆಕ್ನಾಲಜಿ ಕಲ್ತಿದ್ರು ಇವತ್ತು ಅದು ಭೂಮಿಯಿಂದ ಇಲ್ಲಿಂದನೇ ಬಂದಿರೋದು.
ಕರೆಕ್ಟು, ಬಂದಿಲ್ಲ.
ಏಲಿಯನ್ಸ್ಗಳು ಯಾರು ಬಂದು ನಮಗೆ ಕೊಟ್ಟಿಲ್ಲ, ಎಲ್ಲ ಇಲ್ಲೇ ಇದೆ ಅಲ್ವಾ. ಸೊ ಹೀಗಾಗಿ ನಾವು ಪರಿಸರನ ಎಲ್ಲಿ ತನಕ ನಾವು ಕಾಪಾಡ್ಕೊಳ್ತೀವೋ ಪರಿಸರ ನಮ್ಮನ್ನು ಕಾಪಾಡುತ್ತೆ. ಒಂದು ಉದಾಹರಣೆ, ನಾವು ಮಕ್ಕಳು, ಭೂಮಿ ತಾಯಿ ಮಕ್ಕಳು ಎಲ್ಲರನ್ನು, ಎಷ್ಟು ವಯಸ್ಸಾಗಿದೆ ಅದೆಲ್ಲ ಇಲ್ಲ ಆಯಿತಾ. ಮಕ್ಕಳು ಎಲ್ಲಿ ತನಕ ನಾವು ಮಕ್ಕಳು ಅಮ್ಮನ ಜೊತೆ ಇರ್ತೀವೋ ನಾವು ಸೇಫ್ ಅಲ್ವಾ.
ಹೌದು,
ಎಲ್ಲಿ ಅಮ್ಮನಿಂದ ದೂರ ಆಗ್ತೀವೋ ನಮಗೆ ಬಿಡ್ತು ಹೊಡೆದು ಅಭದ್ರತೆ ಶುರುವಾಗಿ.
ಅಭದ್ರತೆ ಕಾಡ್ಲಿಕ್ಕೆ ಶುರು ಆಗುತ್ತೆ.
ಸೊ ಆ ಅಭದ್ರತೆಯಲ್ಲಿ ನಾವು ಇದ್ದೀವಿ ಈಗ.
ಬಹುಶಃ ಬಹುಶಃ ಅನಾರೋಗ್ಯವೂ ಕಾಡ್ತದೆ,
ಅನಾ ಓ ಅದೇ ಎಲ್ಲ ಅನಾರೋಗ್ಯ, ಮತ್ತು ಏನಪ್ಪ ಅಪಘಾತಗಳು, ಆಮೇಲೆ ಏನು ಏನು ರೋ ಅವಘಡಗಳು.
ಅಪಘಾತಗಳು, ಅನೇ ಅವಘಡ.
ಸೊ ಹೀಗಾಗಿ ಅದಕ್ಕೆ ಬುದ್ಧಿವಂತರು ನಾವೆಲ್ಲ ನಾವೇನು ಮಾಡಬೇಕು, ಬುದ್ಧಿವಂತರಾದವರು ಅಮ್ಮನ ಜೊತೆ ಯಾವಾಗಲೂ ಇರಬೇಕು.
ಹೌದು,
ಯಾರು? ಸುಪ್ರೀಂ ಮದರ್, ಕೋಟ್ಯಾಂತರ ಜೀವರಾಶಿಗಳಿಗೂ ಅಮ್ಮ ಭೂಮಿ ತಾಯಿ. ಈ ಅಮ್ಮನ ಜೊತೆ ನಾವು ಎಷ್ಟಿರ್ತೀವೋ, ಈಗ ಡಾಕ್ಟ್ರ್ ಹೇಳ್ತಾರಲ್ಲ ವೈದ್ಯರು, ನೀವು ಹೋಗಿ ಟೇಕ್ ಎ ನೇಚರ್ಸ್ ಬಾತ್ ಅಂತಾರೆ. ಕೆಲವರು ಪಾಪ ಏನು ನೇಚರ್ಸ್ ಬಾತ್ ಅಂದರೆ ಏನು ಸ್ನಾನ ಮಾಡೋದ ನೇಚರಲ್ಲಿ ಅಂತಾರೆ. ಅಲ್ಲ, ನೇಚರಲ್ಲಿ ಉಳಿರಿ, ಅಲ್ಲಿ ವಾರಕ್ಕೆ ಎರಡು ಸರಿ ಒಳ್ಳೆ ಪ್ರಕೃತಿಯಲ್ಲಿ ಹೋಗಿ ಕುತ್ಕೊಂಡು ಒಂದು ಎರಡು ಅವರು ಉಸಿರಾಡಿ, ಮೆಡಿಟೇಷನ್ ಮಾಡಿ, ವ್ಯಾಯಾಮ ಮಾಡಿ, ಅವಾಗ ಆರೋಗ್ಯ ಸರಿ ಹೋಗುತ್ತೆ ಅಲ್ವಾ.
ಉಳಿರಿ.
ಸೊ ಹಾಗೆ ನಾವು ಪ್ರಕೃತಿನ ಉಳಿಸ್ಕೊಬೇಕು. ಮತ್ತು ಸಾಕಷ್ಟು ಈಗ ಅಲ್ಲಿ ಆಲ್ರೆಡಿ ಒಂದು ಐನೂರು ಮರದ ಮೇಲೆ ಉಣಿದ್ದೀನಿ.
ಎಲ್ಲಿ?
ದೊಡ್ಡಬಳ್ಳಾಪುರ ಹತ್ರ, ಮತ್ತು ಅಲ್ಲಿ ಬೆಳಗಾಂ ಹತ್ರ, ಇಲ್ಲಿ ನಮ್ಗೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಸಂಬಂಧಿಕರ ಮನೆಗೆ, ಸ್ನೇಹಿತರ ಮನೆಗೆ ಹೋದರೆ ಅಲ್ಲೊಂದು ಮರ ಕೊಟ್ಬಿಡೋದು. ನಾನು ಈ ಒಂದು ಇಬ್ಬರು ಇಬ್ಬರು ಗುರುಪ್ರವೇಶಕ್ಕೆ ನಾನು ಹೋದರೆ ಗಿಫ್ಟೆಲ್ಲ ತೊಗೊಳಲ್ಲ, ಮರ ತೊಗೊಂಡು ಹೋಗ್ತೀನಿ, ಚೆನ್ನಾಗಿರೋದು ಒಳ್ಳೆಯ ಇದು. ದೊಡ್ಡ ದೊಡ್ಡ ಮನೆ ಕಟ್ಬಿಡ್ತಾರೆ. ನಾನು ಒಂದು ಸಂಗತಿ ಹೇಳ್ತೀನಿ ನಿಮಗೆ. ಡಾಲರ್ಸ್ ಕಾಲನಿ ಹತ್ರ ನನ್ನ ಸ್ನೇಹಿತರೊಬ್ಬರು ಮನೆ ಕಟ್ಟಿದ್ರು.
ಬೇರೆಯವರೆಲ್ಲ ಅದು ಏನೋ ಅದು ಇದು ದೊಡ್ಡ ಡಬ್ಬ ಕವರ್ ಮಾಡೆಲ್ಲ ತೊಗೊಂಬಂದಿದ್ರು ಗಿಫ್ಟ್ ಕೊಡೋಕ್ಕೆ. ನಾನು ನೀಟಾಗಿ ಮರ ಎರಡು, ಒಂದು ಟ್ರೈನಲ್ಲಿ ಎರಡು ಮರಗಳು ಚೆನ್ನಾಗಿರೋದು ಅದು ತೊಗೊಂಡೋದೆ. ಎಲ್ಲರೂ ನನ್ನ ನೋಡ್ತಾಯಿಲ್ಲ, ಅವನು ಹುಚ್ಚ ಹೆಂಗೆ ತಂದಿದ್ದಾನೆ ಅಂತ, ಏನಪ್ಪ ಇದು ಅಂತ. ಸರಿ, ಎಲ್ಲ ನಾನು ಆಗಲೇ ಕೊಡೋಕೆ ಹೋಗಲಿಲ್ಲ, ಎಲ್ಲರೂ ಕೊಡೋ ಟೈಮಲ್ಲಿ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ನನ್ನ ಸ್ನೇಹಿತನ ಹತ್ರ ತೊಗೊಂಡೋಗಿ ಅವ್ರು ಹೆಂಡ್ತಿನಿದ್ರು, ಅಮ್ಮ ನೋಡ್ರಮ್ಮ ಇದು ನನ್ನಿಂದ ಉಡುಗೊರೆ ಆಯಿತಾ, ಈ ಮನೆಗೆ ಪ್ರಕೃತಿಯಿಂದ ಇಷ್ಟೊಂದು ಮರ ತೊಗೊಂಡಿದ್ದೀರಾ, ಪ್ರಕೃತಿಯಿಂದ ಇಷ್ಟೊಂದು ಪಡ್ಕೊಂಡಿದ್ದೀರಾ, ನೀವು ಪ್ರಕೃತಿಗೆ ವಾಪಸ್ ಕೊಡ್ಬೇಕು ತಾನೆ, ತೊಗೊಳ್ಳಿ ಈ ಎರಡು ಮರ ನನ್ನ ಉಡುಗೊರೆ, ಟೋಕನ್ ಆಯಿತಾ, ಗಿಫ್ಟು, ನೀವು ಇದ್ರ ಹಂಡ್ರೆಡ್ ಟೈಮ್ಸ್ ಪ್ರಕೃತಿ ಕೊಡಬೇಕು ವಾಪಸ್ ಆಯಿತಾ. ಆವಾಗ ನೋಡಿ ಈ ಮನೆ ತುಂಬ ಚೆನ್ನಾಗಿ ಬೆಳೀತದೆ ಅಂತ ಹೇಳ್ಬಿಟ್ಟೆ. ಆ ಅಮ್ಮನಿಗೆ ತುಂಬ ಕೋಪ ಬಂದ್ಬಿಡ್ತು. ನನ್ನ ಫ್ರೆಂಡನ್ನ ಒಪ್ಕೊಂಬಿಟ್ಟ, ಹೌದು ಮರ thanks ಮಾ ಅನ್ನೋ. ಆ ಅಮ್ಮನ ಕೋಪ ಬಂದ್ಬಿಟ್ಟು ನನ್ನ ಹತ್ರ ಮಾತಾಡಲಿಲ್ಲ. ಆಮೇಲೆ ಸುಮಾರು ಒಂದು ಎರಡು ತಿಂಗಳಾದಮೇಲೆ ಅವರೇ ಕರೆದ್ರು, ವಿರಾಟ್ ಅವತ್ತು ನೀವು ಹೇಳಿದ್ರಿ ನನಗೆ ತುಂಬ ಕೋಪ ಬಂದ್ಬಿಡ್ತು, ಬೇಜಾರಾಗ್ಬಿಡ್ತು. ಆಮೇಲೆ ಆಮೇಲೆ ನನಗೆ ಅರಿವಾಯಿತು ನೀವು ಹೇಳಿದ ಎಷ್ಟು ನಿಜ ಸತ್ಯ ಸಂಗತಿ ಅಂತ ಅಂತ. ಸೊ ಹೀಗಾಗಿ ನಾವು ಬರೀ ಮಾತಾಡೋದಲ್ಲ, ಕಾರ್ಯಗತವಾಗೂ ತೋರಿಸ್ಬೇಕು.
ಕರೆಕ್ಟ್. ಹೌದು, ಅಲ್ಲ ಕಾರ್ಯರೂಪದಲ್ಲಿ ತಂದಾಗಲೇ ನಮಗೆ ನಾವು ಈ ಪರಿಸರವನ್ನು ಉಳಿಸಲಿಕ್ಕೆ ಸಾಧ್ಯ, ಸಣ್ಣ ಸಣ್ಣ ಮೇ ಲೆವೆಲಲ್ಲಿ.
ಅದೇ ಹೌದು. ನೋಡಿ, ಸಣ್ಣ ಲೆವೆಲಲ್ಲಿ ಶುರು ಮಾಡಬೇಕು.
ಹೌದು,
ನೋಡ್ರಿ, ದೊಡ್ಡ ಬೆಂಕಿ, ದೊಡ್ಡ ಕಾಡ್ಗಿಚ್ಚು ಒಂದು ಸಣ್ಣ ದೀಪದಲ್ಲಿಂದ, ಒಂದು ಚಿಕ್ಕದ್ರಿಂದ ಶುರುವಾಗುತ್ತೆ. ಈಗ ಕಾರ್ ಪೆಟ್ರೋಲ್ ಸ್ಟಾರ್ಟ್ ಮಾಡಬೇಕಂದ್ರೆ ಒಂದು ಸ್ಪಾರ್ಕ್ ತಾನೇ ಕಂಬರ್ಷನ್ ಬರೋದು.
ಅಷ್ಟೇ. ಈಗ ದ ಬೃಹತ್ತಾದಂಥ ನೈಲ್ ನದಿಯಿಂದ ಹಿಡಿದು ನಮ್ಮ ಗಂಗಾ ನದಿಯವರೆಗೂ ಎಲ್ಲವೂ ಬಿಂದುವಿನಿಂದ ಹುಟ್ಟಿದ್ದು, ಅದು ಸಿಂಧುವಿನ ಕಡೆಗೆ ಹೊರಟದ್ದು ಅಷ್ಟೇ.
ಹೌದು ಹೌದು ಅಲ್ವಾ, ಹೊರಟಿತ್ತು. ಸೊ ಹಾಗಾಗಿ ಸೊ ಹಾಗಾಗಿ ನಾವು ಶುರು ಮಾಡಬೇಕು. ಪ್ರತಿಯೊಬ್ಬರು ಸರ್ಕಾರ ಮಾಡಲಿ ಸರ್ಕಾರ ಮಾಡಲಿ ಅಂತ ಒಂದು ಮನೋಭಾವ ಇದೆ,
ಸರ್, ಸರ್ಕಾರ ಮಾಡಲಿ ಅನ್ನೋದೇ ತಪ್ಪು,
ತಪ್ಪು. ನಾವು ಮಾಡೋಣ, ಆಮೇಲೆ ಸರ್ಕಾರ ಮಾಡುತ್ತೆ, ನಾವು ಶುರು ಮಾಡಬೇಕು.
ಮಾಡುತ್ತೆ ಅಷ್ಟೇ.
ನೋಡಿ ಇವರೇ, ಆಂದೋಲನಗಳಾಗದೆ ಯಾವ ಕಾನೂನುಗಳು ಬದಲಾಗಿಲ್ಲ ಆಯಿತಾ. ಈಗ ಮಹಾತ್ಮ ಗಾಂಧಿಯವರು ಜನಾಂದೋಲನ, ಮಹಾತ್ಮ ಗಾಂಧಿ ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು, ಉಪ್ಪು ಮೇಲೆ ಟ್ಯಾಕ್ಸ್ ಹಾಕಿದ್ದಕ್ಕೆ ಬದಲಾಯ್ತಾ?
ಜನಾಂದೋಲನ ಆಗಬೇಕು,
ಸ್ವಾತಂತ್ರ್ಯಕ್ಕೆ ದೇಡಿ ದೇಶನೇ ಹೋರಾಡ್ತು, ಸ್ವಾತಂತ್ರ್ಯ ಸಿಗ್ತಾ? ನಾವು ಹೋರಾಟ ಮಾಡಿಲ್ಲ ಅಂದರೆ ನಮಗೇನು ಸಿಗಲ್ಲ. ಮಗು ಹತ್ರನೇ ಹಾಲು ಕೊಡೋದು.
ಹಾಲು ಕೊಡೋದು.
ಹಾಗಾಗಿ ಜನ ಏನು ಮಾಡಬೇಕಂದ್ರೆ ಒಗ್ಗಟ್ಟಾಗಿ ಬನ್ನಿ, ಒಂದಷ್ಟು ಗಿಡ ಮಾಡ ಮರ ಉಡೋಣ, ನಮ್ಮ ರಸ್ತೆನಲ್ಲಿ ಒಂದಷ್ಟು ಮರಗಳು ಇಡೋಣ, ಅಲ್ಲಿ ಒಂದು ಸರ್ಕಾರ ಪ್ಲೇ ಗ್ರೌಂಡ್ ಇದೆ ಅಂದರೆ ಆಟದ ಬಯಲಿದೆ, ಅನ್ನೊಂದಷ್ಟು ಮರ ಉಣೋಣ, ಆ ಬಿ ಬಿ ಎಂ ಅವ್ರು ಬರಲಿ ಉಣ್ಲಿ ಅನ್ನೋದು. ನಮ್ಮ ರಸ್ತೆಯಲ್ಲಿ ಒಬ್ರು ಇದ್ದಾರೆ ಆಯಿತಾ, ಮರ ಕಡಿದ್ಬಿಟ್ರು. ಏನಕ್ಕೆ ಅಂತಂದರೆ ಎಲೆ ಎಲ್ಲ ಮನೆ ಮುಂದೆ ಬೀಳ್ತಾ ಇರ್ತದೆ ಅಂದರು. ಎಷ್ಟು ಹೊಟ್ಟೆ ಉರಿತು ಅಂದರೆ ನಾನು ಏನು ಹೇಳಲಿ ಇವರೇ ಆಯ್ತಾ.
ಕೆಲವು ಮರದ ವಿಷಯದಲ್ಲಂತೂ ಇದು ನಮ್ಮಲ್ಲಿ ಒಂದು ಗಾದೆ ಇದೆ ನೋಡಿ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ.
ಹಾಂ, ಅದೇ
ಈಗ ಮರವನ್ನು ನೀವು, ನಾನು ಇತ್ತೀಚೆಗೆ ಈಗ ನಮ್ಮಲ್ಲಿ ಬರುತ್ತೆ ಅದು ದಂಡ ದಾಂಡೇಲಿಯ ದಂಡಯಾತ್ರೆ ಅಂತ ನಾವೊಂದು ಸೀರೀಸೇ ಮಾಡ್ತಾಯಿದ್ದೇವೆ.
ಹೌದು
ಅಲ್ಲಿ ಹೋದಾಗ ನಮ್ಮ ಹುಡುಗರೆಲ್ಲ ಇದ್ದರು, ನೀವು ಮರ ಹೀಗೆ ನೋಡಬೇಕು ಸರ್. ಆಮೇಲೆ ಈ ಬೀಟೆ ಮರ ಆ ಬೀಟೆ ಮರವನ್ನು ನಾನು ಅಷ್ಟು ಗಾತ್ರದ ಅಂಥ ನಭೋಮಂಡಲಕ್ಕೆ ಚಾಚಿದ ಬೀಟೆ ಮರವನ್ನು ನೋಡೇ ಇಲ್ಲ ನಾನು.
ಬಾಬಾ ಓಹೋ,
ರೋಸುಡ್ಡು, ಆಮೇಲೆ ತೇಗ ಅಥವಾ ಹೊನ್ನೆ, ಏ ಯಾವ್ಯಾವ ಮರ ಬೇಕು.
ಅದೆಲ್ಲ ಇದ್ದು ಬ್ರಿಟಿಷರು ಲೂಟಿ ಮಾಡ್ಕೊಂಡು ಹೊರಟೋದ್ರಲ್ಲ, ಎಲ್ಲ ಕಟ್ಕೊಂಡು ಹೊರಟೋದ್ರಲ್ಲ.
ಹಾಂ, ಈಗ ಸಪೋಸ್ ಅದನ್ನು ನೀವು ಕಡಿಬೋದು ಹತ್ತು ನಿಮಿಷದಲ್ಲಿ, ಈಗ ಗರ್ರ ಅಂತ ಕಡ್ದಾಕ್ಬಿಡ್ಬೋದು.
ಹೌದು, ಫಿನಿಶ್, ಮುಗೀತು.
ಆದರೆ ಮುನ್ನೂರು ವರ್ಷದ ಬೆಳೆಸ್ ಬೆಳೆಸ್ಲಿಕ್ಕೆ ಬೇಕಲ್ಲ ಅದು.
ಆ ಕುಂಬಾರ.
ಆಮೇಲೆ ನೀವು ನ್ಯಾಚುರಲ್ ನ್ಯಾಚುರಲ್ಲೇ ನೀವು ಆರ್ಟಿ ಈಗ ಎಷ್ಟೇ ನಾವು ಗಿಡ ನೆಟ್ಟು ಬೆಳೆಸ್ತೇವೆ ಅಂದರೂ ನೀವು ಕಾಡಾಗುವ ರೀತಿ ಇದೆಯಲ್ಲ ಸಹಜವಾಗಿ, ಅದು ಅದರದೇ ಆದಂಥ ಮಜಾ ಸರ್, ಅದು ಅದರದೇ ಆದಂಥ ಕ್ರಿಯೇಷನ್ ಅದು.
ಹೌದು ಹೌದು ಹೌದು, ನಿಜ ರೀ.
ಹಕ್ಕಿಗಳು ತಂದು ಹಾಕ್ತವೆ, ಇನ್ನೊಂದು ಹಾಕ್ತವೆ, ಅದು ಉಟ್ಕೊಳ್ಬೇಕು.
ಹೌದು. ಅದೇನು ಗೊತ್ತಾದ್ರೆ ಮೂಲವಾಗಿ ನಮ್ಮದು ಒಂದು ಕೊರತೆ ಇದೆ. ಏನು ಗೊತ್ತಾ, ನಮ್ಮಲ್ಲಿ ಸ್ವಾಭಿಮಾನ ಎಲ್ಲರಿಗೂ ಅಂತ ಹೇಳಲ್ಲ, ಸಾಕಷ್ಟು ಜನಗಳಿಗೆ ಸ್ವಾಭಿಮಾನ ಇಲ್ಲ ರೀ. ಎಲ್ಲಿ ಯಾವಾಗ ನಮಗೆ ಸ್ವಾಭಿಮಾನ ಬರುತ್ತೋ ಆ ಸ್ವಾಭಿಮಾನ ನಮ್ಮನ್ನು ತಪ್ಪು ಮಾಡ್ಲಿಕ್ಕೆ ಬಿಡಲ್ಲ ರೀ. ಈ ಥರ ಒಬ್ಬೊಬ್ರಿಗೆ ಸ್ವಾಭಿಮಾನ ಬರಬೇಕು, ದೇಶಾಭಿಮಾನ ಬರಬೇಕು, ಆಮೇಲೆ ಭಾಷಾಭಿಮಾನ, ಧರ್ಮಾಭಿಮಾನ ಎಲ್ಲ. ಧರ್ಮಾಭಿಮಾನ ಏನು ದೊಡ್ಡ ಇದೇನಲ್ಲ, ಶಿಖರ ಏನಲ್ಲ ಅದು, ಆಯ್ತಾ?
ಧರ್ಮಕ್ಕಿಂತ ಮೊದಲು ಜೀವನ ಧರ್ಮ, ಮನೋಧರ್ಮ, ಸಮಾಜ ಧರ್ಮ, ಸಂಸ್ಕೃತಿ ಧರ್ಮ, ಪ್ರಕೃತಿ ಧರ್ಮ.
ಮನೋಧರ್ಮ, ಮಾನಧರ್ಮ, ಮಾನವ ಧರ್ಮ. ಹೌದು. ಆದರೆ ಏನು ಮಾಡೋಣ, ಈ ಈ ಧರ್ಮದ ಅಧಿಕಾರಿಗಳಿರ್ತಾರಲ್ಲ, ಯಾವ ಧರ್ಮ ಅಂತ ಹೇಳಲ್ಲ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಾರಲ್ಲ.
ಹೌದು, ಅಲ್ಲ, ಧರ್ಮದ ಅಧಿಕಾರಿಗಳು, ಧರ್ಮದ ಬೀರುಗಳು, ಮಠಗಳು ಅಥವಾ ಸ್ವಾಮೀಜಿಗಳು, ಇವರೆಲ್ಲರೂ ಈಗ ಯಾವ ದಾರಿಯಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ಸಮಾಜ ನೋಡ್ತಾ ಇದೆ.
ನೋಡ್ತಾ ಇದ್ದೇನೆ, ನಾವು ನೋಡಿದ್ದೀವಲ್ವ, ಮಠಗಳಿಗೆ ಎಲ್ಲ ಕಪ್ಪು ಹಣ ತೊಗೊಂಡು ಮಠಗಳಲ್ಲಿ ಇಡ್ತಾರೆ, ಸ್ವಾಮೀಜಿಗಳು ಇಂಥವ್ರಿಗೆ ಓಟ್ ಹಾಕ್ರಿ, ಇಂಥ ಪಾರ್ಟಿಗೆ ಓಟ್ ಹಾಕ್ರಿ ಅಂತಾರೆ.
ಮುರುಘಾ ಮಠದ ಕೇಸೇ ಸಾಕಲ್ಲ ಸರ್.
ಅಲ್ಲ, ಅದು ಹೆಸರು ಹೇಳೋದು ಬೇಡ, ನಾರ್ಮಲಾಗಿ ನಾನು ಹೇಳೋದಂದರೆ
ಅಂದರೆ ಈಗ ಏನು ಗೊತ್ತಾ ಸರ್, ಹೆಸರೇಳುವ ಪ್ರಶ್ನೆ ಅಂತಲ್ಲ, ನೀವೀಗ ಹೆಸರೇಳುವ ಧೈರ್ಯವನ್ನು ಮಾಡಬೇಕು.
ಅದೇ. ಹೌದು, ನಿಜ.
ಯಾಕೆ ಗೊತ್ತಾ, ಈಗ ಎಲ್ಲ ಸ್ವಾಮೀಜಿಗಳು ಕೆಟ್ಟವರಲ್ಲ, ಕೆಟ್ಟವರೆಲ್ಲ ಸ್ವಾಮೀಜಿಗಳಲ್ಲ, ಆಯಿತಾ?
ಹಾಂ, ಹೌದು, ಅಲ್ಲ, ನಿಜ. ಹೌದು
ಈಗ ಅದೇ ನಮ್ಮಲ್ಲಿ ನಮ್ಮ ಇವರಿದ್ದರು ಸಿದ್ದೇಶ್ವರ ಶ್ರೀಗಳು, ಬರಿಗಾಲ ಸಂತ, ನಡೆದಾಡುವ ದೇವರು ಅಂತೇಳಿ ನಾವು ಸ್ವಾಮೀಜಿಯವರನ್ನು, ಇವ್ರದ್ದು ಯಾರ್ದು ತುಮಕೂರು ಸ್ವಾಮೀಜಿ,
ಹೌದು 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 ಹೌದು, ಸಿದ್ಧಗಂಗಾ ಮಠ ಹೇಳಿದ್ರು.
ಸಿದ್ಧಗಂಗಾ ಮಠ, ಸಾವಿರ ಸಾವಿರ ಲಕ್ಷ ಲಕ್ಷ ಜನರಿಗೆ ಅವರು ವಿದ್ಯಾದಾನ ಮಾಡಿದ್ದಾರೆ.
ಹೌದ್ರಿ, ಒಂದು ಅಲಿಗೇಷನ್ ಇಲ್ಲ.
ಅವರನ್ನು ನಾವು ಜೀವಂತ ದೇವರು ಅಂತ ನಾವು ಭಾವಿಸ್ತೇವೆ, ಈಗಲೂ ಭಾವಿಸ್ತೇವೆ, ಮುಂದೂ ಭಾವಿಸ್ತೇವೆ
ಹೌದು ಹೌದು, ಒಂದು ಇಲ್ಲ ಅವ್ರ ಮೇಲೆ ಅಲಿಗೇಷನ್ಸು.
ಸರ್. ಯಾವಾಗಲೂ ಮನುಷ್ಯ ಏನು ಗೊತ್ತಾ ಸರ್, ನೀವು ಒಂದು ವಿದ್ ಯಾವುದೋ ಒಂದು ಕ್ಷೇತ್ರವೋ ಸ್ಥಾನವೋ ಅಥವಾ ಸಂದರ್ಭವೋ ನೀವು ಅಲ್ಲಿ ನಿಲ್ಲಬಾರ್ದು.
ಹೌದು ಹೌದು
ಅಲ್ಲಿ ನಿಮ್ಮದು ಅಂತ ಭಾವಿಸ್ಕೊಂಡು ಸಮಾಜ ನಿಮ್ಮನ್ನು ಕೂಡಿಸ್ತದಲ್ಲ, ನೀವು ಅದಕ್ಕೆ ಯೋಗ್ಯವಾಗಿದ್ದರೆ ಮಾತ್ರ ಇರಬೇಕು, ಇಲ್ಲದಿದ್ರೆ ಅಲ್ಲಿಂದ ಹೊರಟ್ಬಿಡಬೇಕು.
ಹೌದು, ನಿಜ. ನೂರು ಬಟ್ ಆದರೆ ಯಾರು ಹೋಗಲ್ಲಲ್ಲ ಸ್ವಾಮಿ.
ನೋಡಿ, ಸುಬ್ರಹ್ಮಣ್ಯದ ಸ್ವಾಮಿಗಳು ಈಗ ಈಗ ಅವರು ಮದುವೆ ಮಕ್ಕಳು ಎಲ್ಲ ಮಾಡಿಕೊಂಡು ಇವತ್ತು ಅದ್ಭುತವಾದಂಥ ಸಂಗೀತದ ಆ ಒಂದು ಸಾಧನೆಯ ಮೂಲಕವೇ ಒಂದು ಆದರ್ಶದ ಬದುಕನ್ನು ಕಟ್ಟಿದರು.
ಹೌದು
ಅವರು ಹೇಳಿದರು, ಅಲ್ಲಿ ಏನೂ ಅಪಚಾರ ಮಾಡಿಲ್ಲ ಅವರು. ನನಗೆ ಆ ಪೀಠದಲ್ಲಿ ಕೂತ್ಕೊಳ್ಳಿಕ್ಕೆ ಯೋಗ್ಯತೆಯೂ ಇಲ್ಲ, ನನಗೆ ಸಾಧ್ಯತೆಯೂ ಇಲ್ಲ, ನಾನು ಸಂಸಾರ ಧರ್ಮಕ್ಕೆ ಹೊರಟಿದ್ದೇನೆ, ಸನ್ಯಾಸ ಧರ್ಮವನ್ನು ಬಿಡ್ತಾ ಇದ್ದೇನೆ, ಮುಗೀತು.
ಹೌದು, ಅಷ್ಟೆ.
ಅವರಿಗೆ ಎಂತೆಂಥವರೆಲ್ಲ ಹೇಳಿದರು, ಇಲ್ಲಿ ಕೂತ್ಕೊಂಡೆ ಬದ ಎಲ್ಲೆಲ್ಲ ಮಾಡಿದವರು ಇದ್ದಾರೆ, ನೀವು ಅಲ್ಲೇ ಉಳಿರಿ ಅಂತ.
ಈ ಥರ ಯಪ್ಪ, ಅದು ಇದೆಲ್ಲ ಧರ್ಮದಲ್ಲೂ ಇದೆ. ನಾನು ಇದು ಎಲ್ಲ ಧರ್ಮದಲ್ಲೂ ಇದೆ ಈ ಥರ.
ಹೌದು, ಅದು ನಾನು ಹೇಳೋದು ಇವತ್ತು ನೀವು ಅಧಿಕೃತವಾಗಿ ಮಠಮಾನ್ಯಗಳಲ್ಲಿ ಕೂತ್ಕೊಂಡು ಮಂತ್ರಾಕ್ಷತೆ ಕೊಡುವ ಎಷ್ಟೋ ಸ್ವಾಮೀಜಿಗಳಕ್ಕಿಂತ ಲಕ್ಷ ಲಕ್ಷ ಪಾಲು ಇವರು ಬೆಟರ್ ಅಂತ ಹೇಳೋದು ನಾನು, ಸುಬ್ರಹ್ಮಣ್ಯ ಸ್ವಾಮಿಗಳು.
ಹೌದು, ನಿಜ, ಖಂಡಿತ ನಿಜ, ಒಪ್ಕೊಳ್ತೇವೆ, ನೂರಕ್ಕೆ ನೂರು ನಿಜ.
ಹಾಂ,
ಯಾಕಂದರೆ ಏನು ಗೊತ್ತಾ, ಮುಖ್ಯವಾಗಿ ನಾವು ಇಲ್ಲಿ ನಾವು ಈ ಧರ್ಮನ ಒಂದು ಧರ್ಮನ ಮನೇಲಿ ಇಟ್ಕೊಬೇಕು. ಮನೇಲಿ ಇಟ್ಕೊಂಡು ನಾವು ನಾವು ಮನೇಲಿ ಪಾಲನೆ ಮಾಡಬೇಕು, ನಾವು ಧರ್ಮ ಪಾಲನೆ ಮಾಡಬೇಕು. ಈಗ ಮಹಾಭಾರತದಲ್ಲಿ ಶ್ರೀ ಕೃಷ್ಣ ಅವರು ಹೇಳಿರೋ ಪ್ರಕಾರ ದಾಯ ದಾಯ ಧರ್ಮಸ್ಯ ಜ್ಞಾನಿರ್ಭವತಿ ಬಾಂಧ. ಸೊ ಅದು ಶ್ಲೋಕದಲ್ಲಿ ಧರ್ಮ ಸಂಸ್ಥ ಸಂಸ್ಥಾಪನೆ ಮಾಡಿ ಧರ್ಮ ರಕ್ಷಿಸಬೇಕು. ಧರ್ಮ ಅಂದರೆ ರಿಲಿಜಿಯನ್ ಅಲ್ಲ, ಧರ್ಮ. ಈಗ ನೋಡಿ, ನಾವು ಇಬ್ಬರು ಮಾತಾಡ್ತಾ ಇದ್ದೀವಿ, ನಾವು ಅವಾಚ್ಯ ಭಾಷೆಗಳಿಂದ ಮಾತಾಡ್ತಾ ಇಲ್ಲ, ಯಾರನ್ನಾರು ಬೈಕೊಳ್ತಾ ಇಲ್ಲ, ನಾವು ಸತ್ಯ ಸಂಗತಿಗಳು ಮಾತಾಡ್ತಾ ಇದ್ದೀವಿ. ನಂದೇನಾದರೂ ತಪ್ಪಿದರೆ ನೀವು ತಿಳುವಳಿಕೆ ಹೇಳಿ, ನೀವೇನಾದರೂ ಇದರಲ್ಲಿ ನಾನು ಹೇಳ್ತೀನಿ. ಇದು ಇದರಿಂದ ನಾವು ಇಬ್ಬರು ಕುಳಿತುಕೊಂಡು ಬಾಯ್ಟಕ್ಕಂತಿರಲ್ಲ, ಈ ಒಂದು ಇದರಲ್ಲಿ ಒಬ್ರಿಗೊಬ್ರು ನಾವು ಜ್ಞಾನ ಹಂಚ್ಕೊಂಡು ನಾವು ಏನು ಒಳ್ಳೇದು ಮಾಡ್ಬೋದು ಸಮಾಜಕ್ಕೆ, ಪ್ರಕೃತಿಗೆ, ನಮ್ಮ ಯುವ ಪೀಳಿಗೆಗೆ. ಮತ್ತು ವಯಸ್ಕರು, ನಮ್ಮ ಸಾಕಷ್ಟು ವಯಸ್ಕರು ವೃದ್ಧರನ್ನ ತುಂಬ ಗಡೆಗಣ ಕಡೆಗಣಿಸ್ತಿದ್ದಾರೆ.
ಅದು ಅದರ ಅದರ ಶಾಪ ಈಗ ಸಮಾಜಕ್ಕೆ ತಟ್ತಾ ಇದೆ.
ವೃದ್ಧರು ಇವರೇ ವೃದ್ಧರು ವಾಕಿಂಗ್ ಎನ್ಸೈಕ್ಲೋಪೀಡಿಯಾ, ಅದೇ ಜ್ಞಾನದ ನಿಧಿಗಳವರು.
ಅವರು ಜ್ಞಾನದ ನಿಧಿಗಳು ಸರ್.
ಅವ್ರನ್ನ ಕಡೆಗಾಣಿಸ್ಬಾರ್ದ್ರಿ.
ಇವತ್ತಿನ ಮಕ್ಕಳು ಯಾಕೆ ಕೆಲವು ವಿಷಯದಲ್ಲಿ ದಾರಿ ತಪ್ತಾ ಇದ್ದಾರೆ ಅಂತಂದರೆ, ಅವರಿಗೆ ಮನೆಯಲ್ಲಿ ಅಜ್ಜ ಅಜ್ಜಿ ಇಲ್ಲ, ಈ ಜ್ಞಾನದ ಕೋಶಗಳಿಲ್ಲ, ಅಲ್ಲಿ ಕತೆ ಹೇಳೋರಿಲ್ಲ, ಸಂಸ್ಕೃತಿ ಪಾಠ ಮಾಡೋರಿಲ್ಲ, ನಮ್ಮ ಮಹಾ ಮಹಾಭಾರತ ರಾಮಾಯಣದ ಕತೆ ಹೇಳೋರಿಲ್ಲ, ಪಂಚತಂತ್ರದ ಕತೆ ಹೇಳೋರಿಲ್ಲ, ನಾವು ಹೀಗೆ ಬೆಳೆದು ಬಂದಿದ್ದೆವು ಅಂತ ಜೀವನ ಕತೆ ಹೇಳೋರಿಲ್ಲ.
ಹಾಂ, ಇಲ್ಲ ಇದ್ದರೂ ಅವ್ರನ್ನೆಲ್ಲ ಒಂದು ಮೂಲೆ ಗುಂಪು ಮಾಡಿರ್ತಾರೆ.
ಅಲ್ಲ, ಅವರನ್ನೆಲ್ಲ ಅನಾಥಾಶ್ರಮದಲ್ಲಿದ್ದಾರೆ ಅವರು.
ಇಲ್ಲ, ಅನಾಥಲ್ಲ, ವೃದ್ಧಾಶ್ರಮ, ವೃದ್ಧಾಶ್ರಮ ಅದೇ.
ಅಲ್ಲ, ವೃ ವೃದ್ಧಾಶ್ರಮದಲ್ಲಿದ್ದಾರೆ. ಅಲ್ಲ, ವೃದ್ಧಾಶ್ರಮ ಅಲ್ಲಲ್ಲ, ಆಮೇಲೆ ನೀವು ವೃದ್ಧಾಶ್ರಮದಲ್ಲಿದ್ದವರೆಲ್ಲರೂ ಅನಾಥರೇ.
ಅಲ್ಲ, ಕೆಲವರು ಅನಾಥಾಶ್ರಮದಲ್ಲೂ ಇದ್ದಾರೆ, ಕೆಲವು ತಂದೆ ತಾಯಿಗಳು ಅನಾಥಾಶ್ರಮದಲ್ಲೂ ಇದ್ದಾರೆ.
ಯಾಕೆ ಅಂತಂದರೆ ನೋಡಿ, ಅವರಿಗೆ ತಂದೆ ತಾಯಿ ಅಂತ ಅನಿಸ್ಕೊಂಡ್ರು ಮಕ್ಕಳ ಹತ್ರದಲ್ಲಿಲ್ಲ, ಮೊಮ್ಮಕ್ಕಳ ಮೈದಡಬೇಕು ಅಂತಿರ್ತದೆ, ಮಕ್ ಮೊಮ್ಮಕ್ಕಳಿಲ್ಲ. ಎಲ್ಲೋ ಅವನು ಅಮೆರಿಕವ ಇನ್ನೊಲ್ದೋ ಇರ್ತಾನೆ, ದುಡ್ಡು ಕಳಿಸ್ತಾರೆ, ಇವರು ಇಲ್ಲಿ ಅವರು ಯಾರೋ ಒಬ್ಬರು ಸೇವೆ ಮಾಡಿಕೊಂಡು ಅಲ್ಲಿ ಇದು ಮಾಡ್ಕೊಂಡಿರ್ತಾರೆ.
ಇವರೇ ತಂದೆ ತಾಯಿ ಅಂತ ಬಂದಾಗ ನನಗೊಂದು ಜ್ಞಾಪಕ ಬಂತು. ಇದು ಒಂದು ಒಂದು ಸಣ್ಣ ಸಂಗತಿನ ಹಂಚ್ಕೊಳ್ತೀನಿ ನೀನು. ಇದು ಸಣ್ಣ ಸಂಗತಿ ಅಂತ ಹೇಳೋದಕ್ಕಿಂತ ದೊಡ್ಡ ಸಂಗತಿನೇ, ಹೆಮ್ಮೆಯಿಂದ ಹೇಳ್ತೀನಿ. ನಾನು ನನ್ನ ಹೆಂಡತಿ ಇಬ್ಬರು ಕೆನಡಲ್ಲಿ ಅಲ್ಲಿ ದುಡಿತಿದ್ವಿ, ಕೆಲಸ ಮಾಡ್ತಿದ್ವಿ. ಆಕೆ ಸಹ ಕೆಲಸ ಮಾಡ್ತಿದ್ಲು, ಮಕ್ಕಳನ್ನೆಲ್ಲ ಚೆನ್ನಾಗಿ ಬೆಳೆಸಿದ್ವಿ, ಬ್ಯಾಲೆನ್ಸ್ ಮಾಡ್ಕೊಳ್ತಿದ್ವಿ. ನಾವು ಯಾವತ್ತೂ ನಮ್ಮ ನೈ ತೊಂಬತ್ತೇಳನೇ ಇಸ್ವಿಯಿಂದ ಇಲ್ಲಿ ತನಕ ನಮ್ಮ ಭಾರತ ಕೆನಡಾ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಬಂದಿದ್ದೀವಿ. ನಮ್ಮ ಸಂಸ್ಕೃತಿ, ಅಲ್ಲಿನ ಸಂಸ್ಕೃತಿ ಎರಡನ್ನೂ. ನಮ್ಮ ಮಕ್ಕಳು ಮೂರು ಭಾಷೆ ಮಾತಾಡ್ತಾರೆ. ಅಲ್ಲಿರೋರು ಸಾಕಷ್ಟು ಜನ ನೋಡಿದ್ದೀನಿ, ಬರೀ ಇಂಗ್ಲೀಷೇ. ಕನ್ನಡಿಗರ ಮಕ್ಕಳು ಇಂಗ್ಲೀಷೇ ಮಾತಾಡೋದು, ಇಂಗ್ಲೀಷ್ ಬಿಟ್ಟರೆ ಯಾವ ಭಾಷೆ ಮಾತಾಡಲ್ಲ. ಅದಕ್ಕೆ ತಕ್ಕಂಗೆ ಅವ್ರ ತಂದೆ ತಾಯಿಗಳು ಅಷ್ಟೇ ಇಂಗ್ಲೀಷೇ ಮಾತಾಡಿಸ್ತಾರೆ. ನಾನು ಸಾಕಷ್ಟು ಜನ ಕೇಳ್ಬಿಟ್ಟಿದ್ದೀನಿ, ರಾಜ್ಯೋತ್ಸವ ಅಂತ ಮಾಡ್ತೀರಾ, ಏನು ಬರೀ ಇಂಗ್ಲೀಷು ಆಂಗ್ಲ ಪದಗಳು ಮಾತಾಡ್ತಿರಲ್ಲ, ಏನಕ್ಕೆ ರಾಜ್ಯೋತ್ಸವ ಅಂತ ಹೇಳ್ತೀರಾ? ಪಾರ್ಟಿ ಇಟ್ಬಿಡಿ ಸಾಕು, ಏನಕ್ಕೆ ಐವತ್ತು ಡಾಲರ್ ನೂರು ಡಾಲರ್ ಇಸ್ಕೊಂಡು ರಾಜ್ಯೋತ್ಸವ ಮಾಡ್ತೀರಾ? ಕನ್ನಡಕ್ಕೆ ಗೌರವನೇ ಇಲ್ಲಲ್ಲ ಇಲ್ಲಿ, ಯಾರೂ ಕನ್ನಡ ಮಾತಾಡಲ್ಲ, ಮಾತಾಡಿದ್ರು ಎಲ್ಲ ಬೆರೆಸಿ ಬೆರೆಸಿ ಏನನ್ನೋ ಮಾಡಿ ಹಾಳು ಮಾಡ್ತಿದ್ದೀರಲ್ಲ.
ನಾನು ಹೇಳಿದ್ರೆ ನನ್ನ ವೈರಿ, ಸರಿಯಾಗಿ ಹೇಳಿದ್ರೆ ಈ ಥರ ಯಾವುದೇ ಏನು ಇವಾಗ ಯಾರಾದರೂ ಒಂದು ಸರಿ ಮಾರ್ಗದಲ್ಲಿ ಹೇಳಕ್ಕೆ ಬಂದರೆ ಅವರು ವೈರಿಗಳಾಗ್ಬಿಡ್ತಾರೆ.
ಸತ್ಯ ಅದು.
ಸೊ ನಾನು ಇದೆಲ್ಲ ನೋಡಿದೆ. ಮತ್ತು ಮಕ್ಕಳು ಬೆಳೀತಿದ್ದಾರೆ. ಮಕ್ಕಳು ನಾವು ಎಷ್ಟೇ ಹಣವಂತರಾಗಲಿ, ಎಷ್ಟೇ ಉತ್ತರಕ್ಕೋ ಎತ್ತರಕ್ಕೆ ಹೋಗಲಿ, ನಮ್ಮ ಮಕ್ಕಳು ಹಾಳಾಗ್ಬಿಟ್ರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಈ ದೇಹ ನಮ್ಮದಲ್ಲ, ಭೂಮಿಗೆ ಸೇರಿದ್ದು, ಆತ್ಮ ಪರಮಾತ್ಮಗೆ ಸೇರಿದ್ದು, ಆಯ್ತಾ?
ಹೌದಪ್ಪ,
ಈ ಸಮಯ ನಮಗೆ ಸೇರಿದ್ದಲ್ವ? ಈ ಸಮಯಕ್ಕೆ ತಾನೇ ನಾವಿರೋದು. ನಾವು ಹೋದ್ಮೇಲೆ ಏನುಂಟು ಅಲ್ವಾ?
ನೀವು ಹೌದು
ಸೊ ಹೀಗಿರ್ಬೇಕಂತ ನಾನು ಅಲ್ಲಿ ಎರಡು ವರ್ಷ, ಇಲ್ಲೊಂದು ವರ್ಷ ಮಕ್ಕಳನ್ನ ಇಲ್ಲೇ ಅಲ್ಲಿಂದ ಕರ್ಕೊಂಬಂದು ನಾನು ನನ್ನ ಮಕ್ಕಳನ್ನ ಹೆಬ್ಬಾಳ ಸರ್ಕಾರಿ ಶಾಲೆಗೆ ಹಾಕಿದ್ದೀನಿ, ಕನ್ನಡ ಮೀಡಿಯಂ. ನನ್ನ ಸಂಬಂಧಿಕರೆಲ್ಲ ಬೈಕೊಂಡ್ರು, ಇವನೆಷ್ಟು ದುರಾಸೆ ಇವನಿಗೆ, ಎಷ್ಟು ಜಿಪುಣ ಇವನಿಗೆ, ಶಾಲೆಗೆ ಒಳ್ಳೆ ಒಳ್ಳೆ ಶಾಲೆಗಳಿಗೆ ಕಳಿಸ ನೋಡಿ, ಸಮಾಜದ ಪಿಡುಗು ಅಂತಾರಲ್ಲ ನೋಡಿ ಹೆಂಗಿದೆ.
ಅಲ್ಲ, ಸಮಾಜ ಮನೋಧರ್ಮ ನೋಡಿ.
ಹಾಂ, ಸೊ ಫಾರಿನ್ನಿಂದ ಬಂದಿರೋರು ಒಳ್ಳೆ ಎಕ್ಸ್ಪೆನ್ಸಿವ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹಾಕ್ಬೇಕು ಅವ್ರ ಮಕ್ಕಳನ್ನ, ಗೌರ್ಮೆಂಟ್ ಸ್ಕೂಲ್ ಹಾಕ್ಬಾರ್ದು. ನನಗೆ ಯಾರೂ ಭಯನೂ ಇಲ್ಲ ಸರ್, ನಾನು ಸ್ವಾವಲಂಬಿ ಆಯ್ತಾ. ಮುಲಾಜೆ ಎಲ್ಲ ಹೋದೆ, ಅವ್ರಿಗೆ ಹೇಳಿದೆ. ಅವರು ಕೆ ಇ ಎಸ್ ಆಫೀಸರ್, ಒಂದು ಯಂಗ್ ಲೇಡಿ ಅಮ್ಮ, ಅವರು ಏನು ಟ್ರೈನಿಂಗಲ್ಲಿ ಇದ್ದರು. ನೋಡ್ರಮ್ಮ, ನಾವು ಫಾರಿನಿಂದ ಬಂದಿದ್ದೀವಿ, ಇವರಿಗೆ ನಮ್ಮ ನಾವು ನಾನು ಆ ಶಾಲೆಯಲ್ಲೇ ಓದಿರೋದು, ಅಪ್ಪನ ಕಷ್ಟ ಗೊತ್ತಾಗಬೇಕು ಇವ್ರಿಗೆ. ಮತ್ತು ಒಬ್ಬ ಆಟೋ ಡ್ರೈವರ್ ಮಗ, ಮತ್ತು ಒಬ್ಬ ಕಾರ್ಮಿಕ ಒಬ್ಬ ಇರ್ತಾನೆ, ದೈ ದೈ ದೈನಿಕ ಕಾರ್ಮಿಕ ಮಗನ, ಡೇ ಡೇ ಲೇಬರ್ ಡೇ ಲೇಬರ್ ಅವ್ರ ಮಗ, ದಿನಗೂಲಿ ಅವರು ಮಕ್ಕಳು ಎಲ್ಲ ಥರನೂ ಬಂದಿರ್ತಾರೆ.
ಹೌದೌದು, ದಿನಗೂಲಿ,
ಒಬ್ಬ ಕಂಡಕ್ಟ್ರು ಇವರಂತೆ ಅವರು ಎಲ್ಲ ಥರನೂ ಬಂದಿರ್ತಾರೆ.
ಸಮಾಜದ ಎಲ್ಲ ವೆರೈಟೀಸ್ ಇರ್ತದೆ.
ಹಾಂ, ಇರ್ತಾರೆ ಗೌರ್ ಗೌರ್ಮೆಂಟಲ್ಲಿ. ಮತ್ತು ಗೌರ್ಮೆಂಟ್ ಸ್ಕೂಲ್ ಓದ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬಿಟ್ಟು ಜಯಿಸ್ಬಿಟ್ರೆ ಅವನ್ನೆಲ್ಲೂ ಬೇಕಾದ್ರೂ ಜಯಿಸ್ಕೊಳ್ತಾನೆ, ಆಯ್ತಾ?
ಹೌದು,
ಸೊ ಹಂಗೆ ತಿಳ್ಕೊಂಡು ದಯವಿಟ್ಟು ನಮ್ಮ ಮಕ್ಕಳನ್ನ ಏನಾದರೂ ನೀವು ಸ್ಪೆಷಲಾಗಿ ವಿಶೇಷವಾಗಿ ಟ್ರೀಟ್ ಮಾಡಿದ್ರಿ ನನ್ನ ಮಕ್ಕಳನ್ನ ತೆಗೆದುಬಿಡ್ತೀನಿ ಶಾಲೆಯಿಂದ, ಮತ್ತು ನಾನು ಸ್ಕೂಲ್ಗೆ ಒಂದು ರೂಪಾಯಿ ಕೊಡಲ್ಲ ಅಂದ್ಬಿಟ್ಟೆ. ಇವರೆಲ್ಲ ಅಂದ್ರಲ್ಲ, ನನ್ನ ನೋಡಿ ಇವನು ಸೇರಿಸ್ಬಿಟ್ಟ ಅಲ್ಲಿ, ಎಂಥ ಕರ್ಮ, ಎಂಥ ಕೆಟ್ಟ ಜೀವ ಇವನು ಅಂತ ಒಳ್ಳೆ ಶುಭ್ರ ವಾತಾವರಣದಲ್ಲಿ ಬೆಸ್ಟ್ ಸ್ಕೂಲ್ಗಳು ಕನ್ನಡನಲ್ಲಿ ಅಂಥ ಕಡೆ ಓದಿದ್ರು, ಹೆಬ್ಬಾಳ ಸರ್ಕಾರಿ ಶಾಲೆಗೆ ಹಾಕ್ಬಿಟ್ಟ ಕನ್ನಡ ಮೀಡಿಯಮ್ ಇವನು ಅಂತ ಬೈದ್ಬಿಟ್ರು. ಆಡ್ಕೊಂಡ್ರು ಜನ, ಆಡ್ಕೊಂಡ್ಲಿ, ಏನು ತೊಂದರೆ ಇಲ್ಲ. ಆಮೇಲೆ ಗಣರಾಜ್ಯೋತ್ಸವ ದಿನ ನನ್ನ ಕರೆದುಬಿಟ್ಟು ಶಾಲೆ ಓದಿಸ್ಬಿಟ್ಟು, ಇವರ ಇವರು ಬಾಲಕೃಷ್ಣ ಅವರು ನಮ್ಮ ಈ ಶಾಲೆಯಲ್ಲಿ ಓದ್ಬಿಟ್ಟು ಇವರು ಸಾಕಷ್ಟು ಒಂದು ನಮಗೆ sump tank, over head tank, ಮುನ್ನೂರು ಮೀಟ್ರಿಂದ ಎರಡು ಇಂಚು ಪೈಪ್ ಹಾಕಿ ಸರ್ಕಾರ ಬಾತ್ರೂಮ್ ಕಟ್ಸ್ಕೊಟ್ಟಿದೆ ಹೆಣ್ಮಕ್ಳಿಗೆಲ್ಲರಿಗೂ.
ನೀರಿಲ್ಲ.
ನೀರಿಲ್ಲ, ಏನು ಪ್ರಯೋಜನ? ಮತ್ತು ಮಿಡ್ ಡೇ ಮೀಲ್ ಬರ್ತದೆ, ಕೈಗೆ ತೊಳ್ಕೊಳಕ್ಕೆ ಜಾಗ ಇಲ್ಲ, ಕುಡಿಯೋಕ್ಕಲ್ಲಿ ನೀರು ನೀರಾವರಿ ಇಲ್ಲ. ಸೊ ನಾನು ಅದನ್ನು ನೋಡ್ಬಿಟ್ಟು ಎಲ್ಲ ಗಮನಿಸ್ಬಿಟ್ಟು ಸಂಪೂರ್ಣ ನಾನು ಅದಕ್ಕೆ ಕಾಂಟ್ರಿಬ್ಯೂಟ್ ಕೊಟ್ಬಿಟ್ಟೆ, ಕೊಡುಗೆ ಕೊಟ್ಬಿಟ್ಟೆ ನನ್ನ ಕಡೆಯಿಂದ. ಆವಾಗ ಛಬ್ಬೀಸ್ ಜನವರಿದಲ್ಲಿ ಕರೆದುಬಿಟ್ಟು ನನಗೆ ಸನ್ಮಾನ ಮಾಡಿ, ನೋಡಿ ಇಂಥ ವಿದ್ಯಾರ್ಥಿಗಳು ವಿದೇಶದಲ್ಲಿ ಓದಿರೋ ಮಕ್ಕಳನ್ನ ಕರ್ಕೊಂಬಂದು ನಮ್ಮ ಶಾಲೆಗೆ ಹಾಕಿ ಇಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿಸಿ ಇದು ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದಾಗ ನಮ್ಮ ಆಡ್ಕೊಂಡವರೆಲ್ಲ ಬಾಯಿ ಮೇಲೆ ಬಿಟ್ಟಿಕೊಂಡ್ರು. ಒಬ್ಬರಂತ ಬಂದು ಕ್ಷಮಿಸ್ಬಿಡಪ್ಪ, ನನಗೆ ಗೊತ್ತಿರಲಿಲ್ಲ, ಅದನ್ನು ಹಿಂಗೆ ಮಾಡಿದ್ಯಾ ಅಂತ ಹೇಳಿದ್ರು. ಸೊ ಈ ಥರ ನಮ್ಮಲ್ಲಿ ಮನೋಭಾವನೆಗಳು ಈ ಥರ ಇರೋದ್ರಿಂದ ಸರ್ಕಾರಿ ಶಾಲೆಗಳನ್ನ ಕಡೆಗಾಣಿಸೋದೇನಕ್ಕೆ ಈ ದೇಶದಲ್ಲಿ ಸಾಕಷ್ಟು ನಾಯಕರದು, ರಾಜಕೀಯ ನಾಯಕರದುಗಳದೇ ಸ್ಕೂಲ್ ಇದೆ.
ಕರೆಕ್ಟ್. ಸ್ಕೂಲಿದೆ
ಸೊ ಆ ನಮ್ಮ ಸ್ಕೂಲಿಗೆ ಬಂದು ಸೇರ್ಕೊಳ್ಳಿ ಅಂತ ಇವರೇ ಒಂದು ಎಲ್ ಕೆ ಜಿಗೆ ಒಂದು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ರೀ.
ಸರ್. ಒಂದೂವರೆ ಒಂದು ಒಂದೂವರೆ ಲಕ್ಷ ಡೊನೇಷನ್ನು.
ಹಾಂ, ಅಲ್ಲ ಇದೇನು ಇದು ಮಾನ ಮಾನ
ಆಮೇಲೆ ಈಗ ಇನ್ನೊಂದು ಶುರುವಾಗಿದೆ, ಮ ಹೆಂಡತಿ ಬಸರಿ ಆದರೆ ಹಡಿಯುವ ಮೊದಲೇ ಅಲ್ಲಿ ಬುಕ್ ಮಾಡೋದು. ಎಲ್ಲಿದ್ದೀರಿ ನೀವು?
ಇದು ಇದು ಸಂಪೂರ್ಣ ತಪ್ಪರಿ. ಉದ್ದೇಶ ಉದ್ಧಾರ ಆಗಲ್ಲ ಹಿಂಗಾದರೆ ನಿಜವಾಗ್ಲೂ ಕಷ್ಟ.
ನಿಮ್ಮ ಮಕ್ಕಳು ಎಷ್ಟು ಎಷ್ಟನೇ ಕ್ಲಾಸ್ ಓದಿದ್ರಲ್ಲಿ?
ಅಲ್ಲಿ ನಮ್ಮ ಮಗ ಆರನೇ ಕ್ಲಾಸ್ ಓದ್ದ, ಮಗಳು ಎರಡನೇ ಕ್ಲಾಸ್ ಓದ್ಲು.
ಹಾಂ,
ಮಗಳು ಎರಡನೇ ಕ್ಲಾಸು, ನಾನು ಎರಡನೇ ಕ್ಲಾಸಲ್ಲಿ ಯಾವ ಕೊಠಡಿಯಲ್ಲಿ ಕೂತಿದ್ನೋ ಆ ಜಾಗದ ಅದರಲ್ಲಿ ಅವಳು ಕೂತ್ಕೊಂಡ್ಲು. ಮತ್ತು ನನ್ನ ಮಗಳ ಫ್ರೆಂಡು, ಕ್ಲೋಸ್ ಫ್ರೆಂಡು, ನನ್ನ ಫ್ರೆಂಡ್ ಮಗಳು ಆಯಿತಾ. ಅವನು ಪಾಪ ಲೇಬರ್, ಅವನು ಯೂನಿವರ್ಸಿಟಿನಲ್ಲಿ ಇಲ್ಲಿ ನಮ್ಮ ಬೇರೆ ಅದು ಕೆಲಸ ಮಾಡ್ತಿದ್ದ. ಅವ್ರ ಮಗಳಿಗೆ ಮಾತಾಡೋಕ್ಕೆ ಬರಲ್ಲ, ಕಿವಿ ಕೇಳಿಸಲ್ಲ, ಬರೀ ಸೈನ್ ಲ್ಯಾಂಗ್ವೇಜು. ಅವಳು ನನ್ನ ಮಗಳು ಕ್ಲೋಸ್ ಫ್ರೆಂಡ್ಸ್ ರೀ. ಎಲ್ಲಿ ಸಿಗುತ್ತೆ ಈ ಥರ ಸ್ನೇಹ? ಮತ್ತು ನನ್ನ ಮಗ ಆರನೇ ಕ್ಲಾಸಲ್ಲಿ ಹೇಮಂತ್ ಅಂತ ಒಂದು ಹುಡುಗ ಇದ್ದಾನೆ, ಅವನು ಕಾಲಲ್ಲೇ ಬರೀತಾನಲ್ಲ, ಅವನ ಕೈಯಿಲ್ಲ, ಎರಡು ಕೈಯಿಲ್ಲ, ಕಾಲಲ್ಲೇ ತಿನ್ನೋದು, ಕಾಲಲ್ಲೇ ಬರೆಯೋದು, ಚಿತ್ರಗಳನ್ನ ಹೆಂಗೆ ಬಿಡಿಸ್ತಾನೆ ಗೊತ್ತಾ ಅವನು. ಅಂಥ ಪ್ರಭಾವ ನಮ್ಗೆ ಎಲ್ಲಿ ಸಿಗುತ್ತೆ? ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತೆ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸಿಗಲ್ಲ ಆಯಿತಾ. ನಿಜವಾಗ್ಲೂ ಯಾರಾದರೂ ಅವ್ರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕಂದ್ರೆ ನಾನು ಸಂಪೂರ್ಣ ಒಪ್ತೀನಿ.
ನೀವು ಒಂದು ವರ್ಷ ಇಲ್ಲಿ ಅದಕ್ಕೋಸ್ಕರ ಬಂದ್ರಾ?
ಹಾಂ.